ಆಗೋಗಿತ್ತು, ನಮ್ಗೆ ಗೊತ್ತಾಗಿರ್ಲಿಲ್ಲ. ಆಮೇಲೆ ಟ್ಯೂಬೇ ಬ್ಲಾಸ್ಟ್ ಆಗೋಯ್ತದೆ, ಇಲ್ಲ ಗರ್ಭಕೋಶದ್ದು ಟ್ಯೂಬ್ ತೆಗಿಬೇಕು ಅಂತ ಹೇಳಿ. ಆಮೇಲೆ ಹಾಸ್ಪಿಟ್ಲಿಗೆ ಸಡನ್ ಸಡನ್ ಸೇರಿಕೊಂಡು ಆಮೇಲೆ ಸರಿ ಆಗಿತ್ತು. ಮತ್ತೆ ಆಮೇಲೆ ಆಪ್ರೇಷನ್ ಸಡನ್ನಾಗಿ ಆಪ್ರೇಷನ್ ಮಾಡಬೇಕು ಅಂತ ಇಮಿಡಿಯೇಟ್ಲಿ ಐದು ನಿಮಿಷದಲ್ಲಿ ಹೇಳ್ಬಿಟ್ರು ನನಗೆ, ಐ ಇದಾಗಿ ಪಾಪು ಬ್ಲಾಸ್ಟ್ ಆಗಿಬಿಡುತ್ತೆ ಅಂತ. ಆಮೇಲೆ ಅಮ್ಮನ ಹಿಂಗೆ ಫೋಟೋದಲ್ಲಿ ವಿಡಿಯೋದಲ್ಲಿ ನೋಡಿ ನಾನು ನೋಡ್ತಾ ಇದ್ದೆ ವಿಡಿಯೋನ. ಒಂದ್ಸಲ ಅಜ್ಜಿ ಜೊತೆ ಬಂದಿದ್ದೆ ಇಲ್ಲಿಗೆ. ಅಮ್ಮನ ಬೇಡ್ಕೊಂಡೆ ಅಷ್ಟೇ, ಈ ಥರ ಆದರೆ ನಿಮಗೆ ಒಂದು ಪ್ರಸಾದ ಮಾಡ್ತೀನಮ್ಮ, ಯಾವುದೇ ರೀತಿ ಆಪ್ರೇಷನ್ ಆಗದೆ ಇರೋ ಹಾಗೆ.
ಊಟದ ವ್ಯವಸ್ಥೆ.
ಊಟದ ವ್ಯವಸ್ಥೆ ನಾಲ್ಕು ಜನಕ್ಕೆ ಅನ್ನದಾನ ಮಾಡಿ ನಮ್ಮ ಅಮ್ಮನಿಗೆ ಅಲಂಕಾರ, ಹೂವಿನ ಅಲಂಕಾರ ಮಾಡಿಸ್ತೀನಿ, ನಿಮ್ಗೆ ಅಲಂಕಾರ ಮಾಡಿಸ್ತೀನಿ ಅಂತ ಹರ್ಸ್ಕೊಂಡಿದ್ದೆ.
ಹ್ಞೂ
ಅದು ಮೂರು ವರ್ಷ ಆಗಿತ್ತು. ಬರೋಕ್ಕೆ ಆಗ್ತಾಯಿಲ್ಲ, ಒಂದ್ರ ಮೇಲೆ ಒಂದ್ರ ಸಮಸ್ಯೆ ನಮಗೆ. ಭೀತಿ ಸಂಖ್ಯೆ ಥರ ಎಲ್ಲ ಆಗಿ ಮನೆಯೆಲ್ಲ ಬಿಟ್ಟು ಮನೆ ಇಬ್ಬರು ಒಟ್ಟಿಗೆ ಇದ್ದು
ನಾವಿಬ್ಬರೇ, ನಾವು ಇಬ್ಬರು ಗಂಡು ಮಕ್ಕಳು, ಒಬ್ಬಳು ತಂಗಿ ಮದುವೆ ಮಾಡಿದ್ದೀವಿ.
ಹ್ಞೂ
ತಂದೆ ತಂದೆ ಎರಡು ಸಾವಿರದ ಆರಲ್ಲಿ ತೀರೋದ್ರು. ನಾನು ನನಗಿನ್ನೂ ಈಗ ಮೈಂಡ್ ಮೆಚೂರ್ಡ್ ಆಗಿರಲಿಲ್ಲ, ಇನ್ನೂ ಚಿಕ್ಕ ವಯಸ್ಸು ನನಗೆ.
ಹ್ಞೂ ಹ್ಞೂ ಹ್ಞೂ
ತಾತ ಅಜ್ಜಿನೂ ತೀರೋಗ್ಬಿಟ್ರು, ತಂದೆ ತೀರೋದ್ರು, ತಾತ ಅಜ್ಜಿನೂ ತೀರೋದ್ರು.
ಹ್ಞೂ
ಮದುವೆ ಆದಮೇಲೆ ಎಲ್ಲ ನನ್ನ ತಮ್ಮನ ಮದುವೆ ಚೆನ್ನಾಗಿದ್ವಿ. ಒಂದು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಇಪ್ಪತ್ತ್ಮೂರರಂತೂ ಇಬ್ರಿಗೂ
ಹ್ಞೂ
ಭೀತಿ ಸಂಖ್ಯೆ ಥರ ಸ್ವಂತ ಇವ್ರ ಅತ್ತೆದೇ ಭೀತಿ ಸಂಖ್ಯೆ ಥರ ಆಗಿ ಸಾಯೋ ಸ್ಟೇಜಿಗೆ ಕಾಲೇ ಬರ್ತಿರ್ಲಿಲ್ಲ ಅಪ್ಪ, ಕಾಲೇ ಬರ್ತಾ ಇರಲಿಲ್ಲ, ತಿರುಗ್ಕೊಂಡು ತಿರುಗ್ಕೊಂಡು ಇದು ಮಾಡ್ತಾ ಇದ್ದಿದ್ದು.
ಈ ಭೀತಿ ಸಂಖ್ಯೆ ಥರ ತುಂಬ ಸೋದರ ತಾನೇ ಈಗ ಭೀತಿ ಸಂಖ್ಯೆ ಹಂಗಾಗಿ ಒಂದು ಏಳು ಒಂದು ಏಳೆಂಟು ಲಕ್ಷನೇ ಖರ್ಚು ಮಾಡಿದ್ವಿ. ಏಳೆಂಟು ಲಕ್ಷನೂ ಏಳೆಂಟು ಲಕ್ಷನೇ ಖರ್ಚು ಮಾಡಿದ್ವಿ.
ಈ ಬೇಡ್ಕೊಂಡು ಚೆನ್ನಾಗಿದ್ದೀರಾ?
ಈಗ ಅದೇ ಎಲ್ಲ ಎಲ್ಲ ಕಡೆ ಹೋಗಿ ಇದು ಮಾಡಿ ಮಾಡಿದ್ವಿ.
ನಾನು ಅಲ್ಲಿ ಅಂದರೆ ಕಾಲ್ದು ಫಸ್ಟ್ ಇಲ್ಲಿಗೆ ಅಮ್ಮನಿಗೆ ಗರ್ಭಕೋಶಕ್ಕೋಸ್ಕರ ಬೇಡ್ಕೊಂಡೆ.
ಹ್ಞೂ ಹ್ಞೂ
ಆಮೇಲೆ ಬರೋಕ್ಕೆ ಆಗಲಿಲ್ಲ, ಈ ಥರ ಭೀತಿ ಸಂಖ್ಯೆಗಳು ಅದು ಇದು ಎಲ್ಲ ಆಯಿತು.
ಹ್ಞೂ
ಏನೋ ಮೂರು ದಿನದಿಂದ ಅಮ್ಮ ತುಂಬ ಕಾಣಿಸ್ಕೊತಾ ಇದ್ರು, ಮೂರ್ನಾಲ್ಕು ದಿನದಿಂದ
ಹೋದ್ವಾರ ಹೋದ್ವಾರನೇ ಇವರು ಹೋಗ್ಬೇಕು ಅಂತ ಇವರು.
ಹ್ಞೂ
ಸಿಕ್ಕಾಪಟ್ಟೆ. ಹೋದ್ವಾರನೂ ಇವ್ರಿಗೂ ನನಗೂ ಗಲಾಟೆ, ಹೊಂದಾಣಿಕೆನೇ ಆಗ್ತಾ ಇಲ್ಲ, ಏನು ಅಂತಲೇ ಗೊತ್ತಾಗ್ತಾ ಇಲ್ಲ, ಹೊಂದಾಣಿಕೆ ಆಗಲ್ಲ, ಗಲಾಟೆಗಳು, ಚೆನ್ನಾಗಿದ್ರೆ ಚೆನ್ನಾಗಿರೋಕ್ಕಾಗಲ್ಲ, ಏನೇನೋ ನಾನಾ ರೀತಿ ಸಮಸ್ಯೆ ನೊಂದು ಬಂದ್ಬಿಟ್ಟಿದ್ದೀವಿ.
ಹ್ಞೂ ಹ್ಞೂ
ಯಾಕೋ ಮೂರು ದಿನದಿಂದ ಹೋಗ್ಬೇಕು ಹೋಗ್ಬೇಕು, ಮಂಗಳವಾರವರೆಗೂ.
ಸರಿ ಮೇಡಮ್, ಅನುಕೂಲ ಆಯ್ತು.